ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆಯಾ? ಇದು ಎಷ್ಟು ನೀಟಾಗಿದೆ, ಎಲ್ಲೂ ಎಳ್ಕೊಂಡಿಲ್ಲ. ಇದು ನೋಡಿ ಎಷ್ಟು ಎಳ್ಕೊಂಡಿದೆ. ಬಂತು ನಮಗೆ ಸ್ಟಿಚಿಂಗ್ ಮಾಡುವಾಗ ಲೂಸ್ ಸ್ಟಿಚ್ ಏನಕ್ಕೆ ಬರುತ್ತೆ ಅಂತ. ಸೊ ನೋಡಿ, ನಾನು ಇವಾಗ ಒಂದು ಸ್ಟಿಚ್ ಮಾಡಿ ತೋರಿಸ್ತೀನಿ ಲೂಸ್ ಸ್ಟಿಚ್ ಏನಕ್ಕೆ ಬರುತ್ತೆ ಅಂತ. ನೋಡಿ, ಈ ಥರ ಲೂಸ್ ಸ್ಟಿಚ್ ಏನಕ್ಕೆ ಬರುತ್ತೆ ಅಂತ. ಸೊ ಇದಕ್ಕೆ ಈಗ ಎಳಿತಾ ಇದ್ದೀನಿ, ಅದು ನೀಟಾಗಿ ಬರ್ತಾ ಇದೆ. ತುಂಬ ಟೈಟು ಇಲ್ಲ, ತುಂಬ ಲೂಸು ಇಲ್ಲ. ನೀವು ಎಳೆದು ನೋಡಿ ಒಂದೊಂದ್ಸರಿ ಗೊತ್ತಾಗುತ್ತೆ ನಿಮ್ಮ ಮಿಷಿನಲ್ಲಿ. ಸೊ ನೆಕ್ಸ್ಟು ನೀಡಲ್ಸ್ಗಳ ಬಗ್ಗೆ ಒಂದಷ್ಟು ಮಾಹಿತಿ ಕೊಡ್ತೀನಿ ನಿಮಗೆ. ಸೊ ಇದು ಬಂದು ಗೋಲ್ಡ್ ಕಲರ್ ನೀಡ್ಲು. ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕಲ್ಲಿ ಒಂದಷ್ಟು ಪವರ್ ಮಿಷಿನ್ ಬಗ್ಗೆ. ಈಗ ನಾನೇನು ಯೂಸ್ ಮಾಡ್ತಾ ಇದ್ದೀನಿ, ಜುಕಿ, ಜಾಕ್, ಸಮ್ ಕಂಪ್ನಿಗಳಿಂದ ಪವರ್ ಮಿಷಿನ್ ಸಿಗುತ್ತೆ ನೋಡಿ. ನಾನೇ ಸ್ಟಿಚ್ ರನ್ ಮಾಡ್ತಾ ಇರೋದು ಪವರ್ ಮಿಷಿನೇ. ಸೊ ಈ ರೀತಿ ಪವರ್ ಮಿಷಿನು ಮನೆಯಲ್ಲಿರೋರಿಗೆ ಒಂದು ಸ್ವಲ್ಪ ಸ್ಟಿಚಿಂಗ್ ಬಗ್ಗೆ ಒಂಚೂರು ಬೇಸಿಕ್ ನಾಲೆಡ್ಜ್ ಇದ್ದರೆ ನಾವು ಸಣ್ಣ ಪುಟ್ಟದಕ್ಕೆಲ್ಲ ಮೆಕ್ಯಾನಿಕ್ಗಳನ್ನ ಕರೆಯೋದು ಅವಾಯ್ಡ್ ಆಗುತ್ತೆ. ಸೊ ಒಂದ್ಸರಿ ಮೆಕ್ಯಾನಿಕ್ ಬಂದು ಹೋದರು ಅಥವಾ ರೆಡಿ ಮಾಡಿಸಿ ಅಥವಾ ನೀವೇ ಮಿಷಿನ್ ತೊಗೊಂಡೋಗಿ ರೆಡಿ ಮಾಡಿಸಿ ತೊಗೊಂಡು ಬರ್ತೀರಾ ಅಂದರೆ ತುಂಬ ರಿಸ್ಕ್ ಆಗುತ್ತೆ. ಯಾಕಂದರೆ ಮಿಷಿನ್ ಎತ್ಕೊಳ್ಬೇಕು, ಹೆಡ್ ಎತ್ಕೊಳ್ಬೇಕು, ತೊಗೊಂಡೋಗಿ ರೆಡಿ ಮಾಡಿಸಿ ಅವ್ನು ರೆಡಿ ಮಾಡಿ ನಮಗೆ ಕೊಡೋಷ್ಟಕ್ಕೆ 2-3 ಡೇಸ್ ಆಗೋಗುತ್ತೆ. ಸೊ ಕೆಲವರು ಇನ್ನೂ ಬಿಗಿನರ್ಸ್ ಇರ್ತೀರಾ, ಸೊ ಅಷ್ಟು ಪವರ್ ಮಿಷಿನ್ ಬಗ್ಗೆ ಗೊತ್ತಿರಲ್ಲ. ಸೊ ಅಂಥವ್ರಿಗಂತೂ ಒಂಚೂರು ಪ್ರಾಬ್ಲಮ್ ಆದರೂ ತುಂಬ ರಿಸ್ಕ್ ಆಗುತ್ತೆ. ಏನಕ್ಕಂದರೆ ಮೆಕ್ಯಾನಿಕ್ನ ಕರಿಬೇಕಂದ್ರೆ ನಾವು ಕರೆದ ತಕ್ಷಣ ಅವ್ರು ನಮ್ಮ ಶಾಪಿಗೆ ಬರಲ್ಲ, ರೆಡಿ ಮಾಡಲ್ಲ. ಅಥವಾ ನೀವೇ ತೊಗೊಂಡೋಗಿ ಕೊಡ್ತೀರಾ ಅಂದರೆ ನೀವು ತೊಗೊಂಡೋಗಿ ಕೊಟ್ಟಿದ ತಕ್ಷಣ ಅವರು ರೆಡಿ ಮಾಡ್ಕೊಳಲ್ಲ. ಏನಕ್ಕಂದರೆ ಎಲ್ರಿಗೂ ಅವ್ರವ್ರದ್ದೇ ಬ್ಯುಸಿ ಶೆಡ್ಯೂಲ್ ಇದ್ದೇ ಇರುತ್ತೆ. ಅವ್ರವ್ರಿಗೆ ಆದ ತುಂಬ ಬ್ಯುಸಿ ಅಂತಂತೂ ಖಂಡಿತ ಎಲ್ಲರೂ ಇರ್ತಾರೆ. ಸೊ ಅವ್ರವ್ರ ಕೆಲಸದಲ್ಲಿ ಅವ್ರವ್ರು ಬ್ಯುಸಿ ಇರ್ತಾರೆ. ಹಾಗಾಗಿ ನಾವು ತೊಗೊಂಡೋಗಿ ಕೊಟ್ಟಿದ ತಕ್ಷಣವೂ ಅವ್ರು ರೆಡಿ ಮಾಡಿಕೊಡಲ್ಲ. ಸೊ ಹಾಗಾಗಿ ಸಣ್ಣ ಪುಟ್ಟದ್ದು ಬೇಸಿಕ್ ನಾಲೆಡ್ಜು, ತುಂಬ ದೊಡ್ಡ ದೊಡ್ಡದು ಬೇಡ, ಸಣ್ಣ ಪುಟ್ಟದ್ದು ಮಿಷಿನಲ್ಲಿ ಸ್ಟಿಚಸ್ಸಲ್ಲಿ ಪ್ರಾಬ್ಲಮ್ ಆದರೆ ಸೊ ಏನೇನು ನಾಲೆಡ್ಜ್ ಇರಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ಟಾಪಿಕ್ಕು. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡೋಕ್ಕೆ ಮುಂಚೆ ಇನ್ನೂ ಹೊಸ್ದಾಗಿ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಫಸ್ಟಿಗೆ ನಾನು ಸ್ಟಿಚಿಂಗ್ ಬಗ್ಗೆ ಹೇಳ್ಕೊಡ್ತೀನಿ. ಸೊ ನೋಡಿ, ಸ್ಟಿಚ್ ಮಾಡೋವಾಗ ನೋಡಿ ಇಲ್ಲಿ ಎಳ್ಕೊಂಡಿದೆ, ಕಾಣಿಸ್ತಾ ಇದೆಯಾ? ಈ ಥರ ಎಳ್ಕೊಳ್ಬಾರ್ದು. ಈ ಥರ ಸ್ಟಿಚ್ ಬಟ್ಟೆ ಎಳ್ಕೊಂಡ್ರೆ ಅದು ಬಟ್ಟೆನೇ ಹಾಳಾಗ್ಬಿಡುತ್ತೆ ಸ್ಟಿಚಿಂಗ್ ಮಾಡುವಾಗ. ಸೊ ಈ ರೀತಿ ಏನಕ್ಕೆ ಎಳ್ಕೊಳ್ಳುತ್ತೆ ಅನ್ನೋದು ಇವಾಗಿನ ಈ ಸ್ಟಿಚಿಂಗ್ಗೆ ಸೊಲ್ಯೂಷನ್ನು. ನೋಡಿ, ಸ್ಟಿಚ್ ಮಾಡಿ ತೋರಿಸ್ತೀನಿ ಏನಕ್ಕೆ ಆ ಪ್ರಾಬ್ಲಮ್ ಬರುತ್ತೆ ಅಂತ. ನೋಡಿ, ನೋಡಿ, ಈ ಥರ ಎಳ್ಕೊಳ್ತು. ಈ ಥರ ಎಳ್ಕೊಂಡ್ರೆ ಬ್ಲೌಸ್ ಆಗಲಿ ಡ್ರೆಸ್ ಆಗಲಿ ಫುಲ್ಲು ಇದೇ ಹಾಳಾಗ್ಬಿಡುತ್ತೆ. ಸೊ ಈ ಥರ ಎಳಿದಿರಂಗೆ ಸ್ಟಿಚ್ ಬರಬೇಕು. ಏನಕ್ಕೆ ಈ ರೀತಿ ಎಳ್ಕೊಳ್ಳುತ್ತೆ? ಸೊ ನೋಡಿ, ಇದು ಸಿಂಪಲ್. ಇದು ಈ ರೀತಿ ಏನಕ್ಕೆ ಎಳ್ಕೊಳ್ಳುತ್ತೆ ಅಂದರೆ ನಮ್ಮ ನೀಡ್ಲಲ್ಲಿ ಪಾಯಿಂಟ್ ಹೋಗಿರುತ್ತೆ. ಈ ತುದಿ ಇದೆಯಲ್ಲ, ಈ ಪಾಯಿಂಟಲ್ಲಿ ಪಾಯಿಂಟ್ ಬಂದು ಅಂದರೆ ಮಂಡ ಆಗಿರುತ್ತೆ ಅಂತ, ಅಂದರೆ ಶಾರ್ಪ್ ಆಗಿರುತ್ತೆ ನೀಡ್ಲು ಪಾಯಿಂಟು. ಸೊ ಅದು ಬಂದು ಮಂಡ ಆಗಿರುತ್ತೆ ಅಂತ. ಸೊ ನೋಡಿ, ಈ ನೀಡನ್ನು ಟಚ್ ಮಾಡಿದಾಗ ಪೂರ್ತಿ ನಮಗೆ ನೈಸಾಗೆ ಸಿಗಬೇಕು. ಈ ಥರ ಟಚ್ ಮಾಡಿದಾಗ ರಫಾಗಿ ಸಿಗೋದು ಆ ಥರ ಎಲ್ಲ ಆಗಬಾರ್ದು, ಫುಲ್ಲು ನೈಸಾಗಿರಬೇಕು. ಸೊ ಈ ನೀಡ್ಲಲ್ಲಿ ಆ ಪ್ರಾಬ್ಲಮ್ ಆಗಿದೆ. ಸೊ ಈಗ ಇದನ್ನು ರಿಮೂವ್ ಮಾಡ್ತೀನಿ. ಈ ಪ್ರಾಬ್ಲಮ್ ಇದರಲ್ಲಿ ನೋಡಿ, ಇಲ್ಲಿ ಮುಟ್ಟಿದಾಗ ರಫಾಗಿ ಸಿಗ್ತಾ ಇದೆ, ಅಂದರೆ ನೈಸ್ ಇಲ್ಲ, ತುಂಬ ರಫಾಗಿ ಸಿಗ್ತಾ ಇದೆ. ಸೊ ಇದೇ ಕಾರಣ ಇದು ಈ ರೀತಿ ಹೇಳ್ಕೊಳ್ಳಿಕ್ಕೆ. ಸೊ ಈಗ ಇದನ್ನ ನಾನು ನೀಡ್ಲು ಚೇಂಜ್ ಮಾಡಿ ನಾನು ಹೊಸ ನೀಡಲ್ ಹಾಕ್ತೀನಿ. ನಾನಿವಾಗ ಹೊಸ ನೀಡಲ್ ಹಾಕ್ಬಿಟ್ಟು ನಾನು ನಿಮಗೆ ಸ್ಟಿಚ್ ಮಾಡಿ ತೋರಿಸ್ತೀನಿ. ಸೊ ನೀಡಲ್ಲಿ ಹೆಂಗೆ ಹಾಕ್ಕೊಳ್ಳೋದು ನೋಡಿ, ಇಲ್ಲಿ ಸ್ವಲ್ಪ ಉಬ್ಬದ ಹಾಗಿರುತ್ತೆ. ಇದು ನಮ್ಮ ರೈಟ್ ಸೈಡ್ ಬರಬೇಕು. ಸೊ ಇಲ್ಲಿ ಹೋಲ್ ಸ್ವಲ್ಪ ದೊಡ್ಡದಾಗಿರುತ್ತೆ, ಇದು ನಮ್ಮ ಲೆಫ್ಟ್ ಸೈಡ್ ಬರಬೇಕು. ಸೊ ಇದನ್ನು ಈ ರೀತಿ ಇಟ್ಟು ನಾನು ನೀಡಲ್ ಹಾಕ್ಕೊಳ್ತೀನಿ. ಸೊ ಕರೆಕ್ಟಾಗಿ ಹಾಕಿದ್ದೀವಿ ಅಂತ ಕನ್ಫರ್ಮ್ ಮಾಡ್ಕೊಬೇಕು, ಟೈಟ್ ಮಾಡ್ಕೊಬೇಕು ನೀಟಾಗಿ. ಈಗ ನಾನು ನಿಮಗೆ ಸ್ಟಿಚ್ ಮಾಡಿ ತೋರಿಸ್ತೀನಿ. ನೋಡಿ, ಇದು ಆಗಲೇ ಎಳ್ಕೊಂಡಿದೆ. ಸೊ ಇದೇ ಫ್ಯಾಬ್ರಿಕ್ ಮೇಲೆ ನಾನು ಸ್ಟಿಚ್ ಮಾಡಿ ತೋರಿಸ್ತೀನಿ. ನೋಡಿ, ನೀಟಾಗಿ ಬಂದಿದೆ. ನೋಡಿ, ಇದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆಯಾ? ಇದು ಎಷ್ಟು ನೀಟಾಗಿದೆ, ಎಲ್ಲೂ ಎಳ್ಕೊಂಡಿಲ್ಲ. ಇದು ನೋಡಿ ಎಷ್ಟು ಎಳ್ಕೊಂಡಿದೆ. ಸೊ ಒಂದು ಏನು ಪ್ರಾಬ್ಲಮ್ ಆಗುತ್ತೆ ನಾವು ಸ್ಟಿಚಿಂಗ್ ಮಾಡುವಾಗ, ಒಂದು ಪ್ರಾಬ್ಲಮ್ಗೆ ನಿಮಗೆ ಸೊಲ್ಯೂಷನ್ ಸಿಕ್ತು ಅಂದ್ಕೊಳ್ತೀನಿ. ಸೊ ಇವಾಗ ನೆಕ್ಸ್ಟು ಸೆಕೆಂಡ್ ಬಂತು ನಮಗೆ ಸ್ಟಿಚಿಂಗ್ ಮಾಡುವಾಗ ಲೂಸ್ ಸ್ಟಿಚ್ ಏನಕ್ಕೆ ಬರುತ್ತೆ ಅಂತ. ಸೊ ನೋಡಿ, ನಾನು ಇವಾಗ ಒಂದು ಸ್ಟಿಚ್ ಮಾಡಿ ತೋರಿಸ್ತೀನಿ ಲೂಸ್ ಸ್ಟಿಚ್ ಏನಕ್ಕೆ ಬರುತ್ತೆ ಅಂತ. ನೋಡಿ, ಈ ಥರ ಲೂಸ್ ಸ್ಟಿಚ್ ಏನಕ್ಕೆ ಬರುತ್ತೆ ಅಂತ. ಸೊ ಇದಕ್ಕೆ ಸುಮಾರು ಕಾರಣ ಇರುತ್ತೆ. ಸೊ ಆ ಕಾರಣನ ನಾನು ನಿಮಗೆ ಇವತ್ತು ಹೇಳ್ತೀನಿ.
ಸೊ ಇದು ಮೇಯ್ನು, ನಾವೇನಾದರೂ ಯಾವುದಾದ್ರು ಅರ್ಜೆಂಟ್ ಬ್ಲೌಸ್ ಸ್ಟಿಚ್ ಮಾಡ್ತಾ ಇರ್ತೀವಿ ಅಥವಾ ಯಾವ್ದಾದ್ರು ಡ್ರೆಸ್ ಆಗಲಿ ಅರ್ಜೆಂಟ್ ಕೊಡಬೇಕು. ಸೊ ಅಂಥ ಟೈಮಲ್ಲಿ ಈ ರೀತಿ ಆದರೆ ಭಾಳ ಕಿರಿಕಿರಿ ಆಗುತ್ತೆ. ಟೈಮ್ ಇದ್ದರೆ ಓಕೆ. ಈ ಅರ್ಜೆಂಟಲ್ಲಿರುವಾಗ ನಾವು ಮೆಕ್ಯಾನಿಕ್ನ ಕರೆದು ರೆಡಿನೂ ಮಾಡ್ಸೋಕ್ಕಾಗಲ್ಲ, ಅಥವಾ ಇದನ್ನು ತೊಗೊಂಡೋಗಿ ಅವ್ರಿಗೆ ಕೊಟ್ಟು ರೆಡಿನೂ ಮಾಡ್ಸೋಕ್ಕಾಗಲ್ಲ. ಯಾಕಂದರೆ ಅರ್ಜೆಂಟಿಗೆ ಆಗೋ ಕೆಲಸಗಳು ಅಲ್ಲ ಅವೆಲ್ಲ. ಸೊ ಹಾಗಾಗಿ ಏನೇನು ಪ್ರಾಬ್ಲಮ್ ಆಗಿರುತ್ತೆ ಅಂತ ಹೇಳ್ತೀನಿ. ಸೊ ನೋಡಿ, ಫಸ್ಟ್ಗೆ ನೋಡಿ ಇಲ್ಲಿದೆಯಲ್ಲ, ನೋಡಿ ಫಸ್ಟ್ ಇದೆಯಲ್ಲ, ಇಲ್ಲಿ ನಾವು ಒಂದೊಂದು ಥ್ರೆಡ್ ಚೇಂಜ್ ಮಾಡಿದಾಗ್ಲೂ ಥ್ರೆಡ್ಡಲ್ಲೂ ವೇರಿಯೇಷನ್ ಬರುತ್ತೆ. ಏನಕ್ಕಂದರೆ ಕೆಲವು ಥ್ರೆಡ್ಡು ನಾವು ಹಾಕಿ ಈ ಥರ ಎಳೆದಾಗ ಏನೂ ನಾವು ಸೆಟ್ಟಿಂಗ್ ಚೇಂಜ್ ಮಾಡಿರಲ್ಲ, ಆದರೂ ಎಳೆದಾಗ ತುಂಬ ಟೈಟ್ ಬರುತ್ತೆ, ಎಳಿಲಿಕ್ಕೆ ಆಗಲ್ಲ, ಅಷ್ಟು ಟೈಟ್ ಬರುತ್ತೆ. ಸೊ ಅದೊಂದು ಕಾರಣ. ಇನ್ನೊಂದು ನೋಡಿ, ಒಂದು ಥ್ರೆಡ್ ಚೇಂಜ್ ಮಾಡಿದಾಗ ನೋಡಿ ತುಂಬ ಲೂಸ್ ಬರ್ತಾ ಇದೆ, ಇದು ತುಂಬ ಲೂಸ್ ಬರ್ತಾ ಇದೆ. ಸೊ ಇಷ್ಟು ಲೂಸು ಇರಬಾರ್ದು, ಒಂದು ಮೀಡಿಯಮಾಗಿ ಬರಬೇಕು ಈ ರೀತಿ ಎಳೆದಾಗ. ಸೊ ತುಂಬ ಲೂಸ್ ಬರ್ತಾ ಇದೆ. ಸೊ ಅದಕ್ಕೆ ಕಾರಣ ಮೇಯ್ನು ಸುಮಾರಿದೆ. ಅದರಲ್ಲಿ ಫಸ್ಟ್ ಅಂತೂ ನೋಡಿ ಇಲ್ಲಿ ಟೈಟ್ ಮಾಡ್ಕೊಬೇಕು. ತುಂಬ ಲೂಸ್ ಬಂದಾಗ ನೋಡಿ ತುಂಬ ಟೈಟು ಬರಬಾರ್ದು, ತುಂಬ ಲೂಸು ಬರಬಾರ್ದು ನಾವು ಎಳೆದಾಗ. ಸೊ ಇಲ್ಲಿ ಒಂದು ಟೈಟ್ ಮಾಡ್ಕೊಬೇಕು ಒಂದು. ಇನ್ನೊಂದು ಥ್ರೆಡ್ಡು ಎಲ್ಲಾದರೂ ನಾವು ಹಾಕಿರ್ತೀವಲ್ಲ, ಇಲ್ಲಿ ಎಲ್ಲೂ ಸರಿಯಾಗಿ ಕೂತಿರಲ್ಲ, ಎರಡನೇದು. ಮತ್ತು ಒಂದೊಂದು ಸರಿ ನಾವು ಫಸ್ಟ್ ಚೆಕ್ ಮಾಡ್ಕೊಳ್ಬೇಕು, ಇಲ್ಲಿ ಏನು ನಾವು ಹಾಕಿರ್ತೀವಿ ಇಲ್ಲಿ ದಾರ ಇದು ಕರೆಕ್ಟಾಗಿ ಇದ್ರೊಳಗಡೆ ಹೋಗಿ ಕೂತಿದ್ಯಾ ಅಂತ. ಸುಮ್ಮನೆ ಅದು ಕೂತಿರೋ ಥರ ಕಾಣುತ್ತೆ, ಕೂತಿರಲ್ಲ, ತುಂಬ ಲೂಸಾಗಿ ಬರ್ತಿರುತ್ತೆ. ಇದನ್ನ ಈ ರೀತಿ ಎಳ್ಕೊಂಡು ಕರೆಕ್ಟಾಗಿ ಕೂತಿದ್ಯಾ ನಾವು ಚೆಕ್ ಮಾಡ್ಕೊಳ್ಬೇಕು. ಸೊ ಅದೊಂದು. ಅದಾದಮೇಲೆ ಒಂದೊಂದು ಸರಿ ನೋಡಿ ಇಲ್ಲಿದೆಯಲ್ಲ, ಇಲ್ಲಿ ಕೆಲವುದು ಸೆಟ್ಟಿಂಗ್ಸ್ ನೀಟಾಗಿಲ್ಲ ಅಂದರೆ ನೋಡಿ ಈ ರೀತಿ ಹಿಂದಕ್ಕೆ ಹೋಗೋದು, ಹಿಂದಕ್ಕೆ ಹೋಗಿರುತ್ತೆ, ಅಥವಾ ಕರೆಕ್ಟಾಗಿ ಕೂತಿರಲ್ಲ, ಅಥವಾ ಇಲ್ಲಿ ನುಲ್ಚ್ಕೊಂಡಿರುತ್ತೆ, ಅಂದರೆ ಗಂಟು ಹಾಕ್ಕೊಂಡಿರುತ್ತೆ. ಸೊ ಅಂದರೆ ನೋಡಿ ಈ ಥರ ಎರಡು ಲೇಯರಲ್ಲಿ ಹೋಗಿ ಕೂತ್ಕೊಂಡ್ಬಿಟ್ಟಿರ್ತದೆ. ಸೊ ಇದೆಲ್ಲ ಗಮನಿಸ್ಬೇಕು, ಇದೆಲ್ಲನೂ ಇದಕ್ಕೆ ಕಾರಣ ಥ್ರೆಡ್ ಸರಿಗೆ ಹಾಕ್ದಿಲ್ದಿರ ಇರೋದು. ಸೊ ಇದೆಲ್ಲನೂ ಕಾರಣ ಲೂಸ್ ಸ್ಟಿಚ್ ಬರೋಕ್ಕೆ. ಸೊ ಇವಾಗ ನಾನು ಟೈಟ್ ಮಾಡಿದ್ದೀನಿ, ಸರಿ ಬರುತ್ತಾ ನೋಡೋಣ. ಸೊ ನೋಡಿ ಫಸ್ಟ್ ಒಂದು ಸ್ಟಿಚ್ ಮಾಡಿದ್ದು ಇಲ್ಲಿದೆ, ತುಂಬ ಲೂಸ್ ಸ್ಟಿಚ್ ಬಂದಿದೆ. ಸೊ ಇವಾಗ ಸ್ಟಿಚ್ ಮಾಡ್ತೀನಿ. ನೋಡಿ ಕರೆಕ್ಟಾಗಿ ಬರ್ತಾ ಇದೆ. ಇನ್ನೂ ಒಂದು ಇಲ್ಲಿನೂ ಟೈಟ್ ಮಾಡಿಕೊಂಡು ಹೊಲಿಗೆ ಸ್ವಲ್ಪ ಚಿಕ್ಕದು, ಅಂದರೆ 2 ಅಥವಾ 2.5 ಒಳಗಡೆ ಇದ್ದರೆ ನೀಟಾಗಿ ಫಿನಿಶಿಂಗ್ ಬರುತ್ತೆ. ಸೊ ಅದಕ್ಕಿಂತ ಮೇಲೆ ಹೋದರೆ ಅಷ್ಟು ನೀಟಾಗಿ ಫಿನಿಶಿಂಗ್ ಬರಲ್ಲ. ಲೂಸ್ ಸ್ಟಿಚ್ ಇಲ್ಲ ಅಂದರೂ ಸರಿ ನೀಟಾಗಿ ಫಿನಿಶಿಂಗ್ ಬರಲ್ಲ. ತುಂಬ ದೂರ ದೂರ ಹೊಲಿಗೆ ಆದರೆ ಸುಮ್ಮನೆ ಹಿಂಗೆ ಎಳೆದ್ರೆ ಕಿತ್ಕೊಂಬಂದ್ಬಿಡುತ್ತೆ. ವಾಷಿಂಗ್ ಮಿಷಿನಲ್ಲೆಲ್ಲ ಕೆಲವರು ಹಾಕಿ ವಾಶ್ ಮಾಡ್ತಾರೆ, ಸೊ ಅವಾಗೆಲ್ಲ ಓಪನ್ ಆಗಿಬಿಡುತ್ತೆ. ಅದೆಲ್ಲ ಆಗಬಾರ್ದು ಅಂದರೆ ಇಲ್ಲಿ ಏನು ನಾವು ನಂಬರು ಥ್ರೆಡ್ ಸೆಟ್ ಮಾಡಿದ್ದು ನಮ್ಮ ಹೊಲಿಗೆ ನಾವು ಉದ್ದಸನ್ನ ಸೆಟ್ ಮಾಡ್ತೀವಿ, ಅಲ್ಲಿ ಎರಡನೇ ನಂಬರು ಇಲ್ಲ ಅದಕ್ಕಿಂತ 2.2 2.5 ಒಳಗಡೆ ಇಟ್ಕೊಳ್ಬೇಕು, ಅದಕ್ಕಿಂತ ಮೇಲೆ ಹೋಗಬಾರ್ದು. ಸೊ ಇದೊಂದು ಕಾರಣ. ಸೊ ಇವಾಗ ಇದು ಫಿನಿಶಿಂಗ್ ಬಂದಿದೆ, ಲೂಸ್ ಸ್ಟಿಚ್ ಅವಾಯ್ಡ್ ಆಗಿದೆ. ಇನ್ನೊಂದು ಚೂರು ನೀಟ್ ಫಿನಿಶ್ ಬೇಕಂದರೆ ನಾನೊಂದು ಸ್ವಲ್ಪ ಹೊಲಿಗೆ ಚಿಕ್ಕದು ಮಾಡಿಬಿಟ್ಟು ಇನ್ನೊಂದು ಚೂರು ಟೈಟ್ ಮಾಡ್ತೀನಿ.
ನೋಡಿ, ಇದಕ್ಕೂ ಇದಕ್ಕೂ ಹೋಲ್ಸ್ಕೊಂಡ್ರೆ ಇದು ತುಂಬ ಚೆನ್ನಾಗಿ ಫಿನಿಶಿಂಗ್ ಬಂದಿದೆ. ಸೊ ಇವಾಗ ಮೂರನೇ ಪ್ರಾಬ್ಲಮ್, ನಾವು ಸ್ಟಿಚ್ ಮಾಡೋವಾಗ ಥ್ರೆಡ್ ಕಟ್ ಆಗ್ತಾ ಇರುತ್ತೆ. ಅದಕ್ಕೆ ಕಾರಣ ಇಲ್ಲಿ ತುಂಬ ಜಾಸ್ತಿ ಕೆಲವೊಂದು ಥ್ರೆಡ್ ಹಾಕಿದಾಗ ಟೈಟ್ ಬರುತ್ತೆ ಕೆಲವೊಂದು ಥ್ರೆಡ್ಡು. ಸೊ ನಾನು ನಿಮ್ಗೆ ಹೇಳಿದ್ದೀನಿ, ಎಳೆದಾಗ ಸರಾಗವಾಗಿ ಬರಬೇಕು. ಇದನ್ನೇ ತೆಗೆದ್ಬಿಟ್ಟು ಇನ್ನೊಂದು ಥ್ರೆಡ್ ಹಾಕ್ತೀನಿ ಅಂದ್ಕೊಳ್ಳಿ. ನೋಡಿ, ನಾನಿವಾಗ ಒಂದು ಥ್ರೆಡ್ ರೆಡ್ ಕಲರ್ ಇತ್ತು. ಸೊ ಇವಾಗ ನಾನು ಯೆಲ್ಲೋ ಕಲರ್ ಥ್ರೆಡ್ ಹಾಕಿದೆ. ತುಂಬ ಟೈಟ್ ಬರ್ತಾ ಇದೆ, ತುಂಬ ಟೈಟ್ ಬರ್ತಾ ಇದೆ. ಸೊ ನಾನು ಏನು ಸೆಟ್ಟಿಂಗ್ಸಲ್ಲಿ ಚೇಂಜ್ ಮಾಡಿಲ್ಲ, ಇದಿತ್ತು, ಇದು ಹಾಕಿ ತೋರಿಸಿದ್ದು ನಾನು ನಿಮಗೆ ಸ್ಟಿಚ್ಚು. ಸೊ ಇವಾಗ ನಾನು ನೋಡಿ ಈ ಕಲರ್ ಹಾಕಿದ್ದೀನಿ, ನೋಡಿ ಈ ಕಲರ್ ಹಾಕಿದ್ದೀನಿ. ಆದರೆ ಎಳೆದಿದ ತಕ್ಷಣ ಎಳೆದಾಗ ತುಂಬ ಟೈಟ್ ಬರ್ತಾ ಇದೆ. ಸೊ ಇಂಥ ಟೈಮಲ್ಲಿ ನೋಡಿ ಸ್ಟಿಚ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಥ್ರೆಡ್ ಕಟ್ ಆಗೋದು, ಒಂಥರ ಹಿಡ್ದಂಗೆ ಆಗೋದು, ಈ ಪ್ರಾಬ್ಲಮ್ ಎಲ್ಲ ಬರುತ್ತೆ. ನೋಡಿ, ಈ ಸೌಂಡಲ್ಲೇ ಕಂಡಿಡಿದು ಬಿಡ್ಬೋದು ಅದು ತುಂಬ ಟೈಟ್ ಬರ್ತಾ ಇದೆ ಅಂತ. ಆವಾಗಲೇ ಸರಾಗವಾಗಿ ಬರ್ತಾ ಇತ್ತು, ಇವಾಗ ತುಂಬ ಹಿಡ್ದಂಗೆ ಆಗ್ತಾ ಇದೆ. ನೋಡಿ, ಥ್ರೆಡ್ ಕಟ್ ಆಯಿತು. ನೋಡಿ, ಸ್ಟಿಚ್ ಮಾಡೋವಾಗಲೇ ಥ್ರೆಡ್ ಕಟ್ ಆಯಿತು. ಇನ್ನೂ ಒಂದ್ಸರಿ ಸ್ಟಿಚ್ ಮಾಡಿ ತೋರಿಸ್ತೀನಿ. ಜಸ್ಟ್ ನಾನು ಥ್ರೆಡ್ ಚೇಂಜ್ ಮಾಡಿದ್ದಷ್ಟೇ, ಇನ್ನೇನು ಮಾಡಿಲ್ಲ. ಕೆಲವು ಒಂದು ಥ್ರೆಡ್ಗಳು ಅಷ್ಟೇ ಆ ಥರ ಇರುತ್ತೆ. ನೋಡಿ, ಥ್ರೆಡ್ ಕಟ್ಟಾಯಿತು. ನೋಡಿ, ಥ್ರೆಡ್ ಕಟ್ಟಾಯಿತು. ಜಸ್ಟ್ ಇಲ್ಲಿಂದ ಇಲ್ಲಿಗೆ ಬರೋಷ್ಟೊತ್ತಿಗೆ ಥ್ರೆಡ್ ಕಟ್ಟಾಯಿತು. ಹಿಂದೆಗಡೆ ನೋಡಿ ಎಲ್ಲೂ ಕರೆಕ್ಟಾಗಿ ಸ್ಟಿಚ್ ಬರ್ತಾ ಇಲ್ಲ, ಮತ್ತು ಇಲ್ಲಿ ಹಿಡ್ದಂಗಾಗಿದೆ. ಸೊ ಇದಕ್ಕೆ ಕಾರಣ ಕೆಲವೊಂದು ಥ್ರೆಡ್ಗಳು ಕೂಡ. ಸೊ ಆವಾಗ ಏನು ಮಾಡಬೇಕು, ನಾವು ಇಲ್ಲಿದೆಯಲ್ಲ ಇದನ್ನು ಸ್ವಲ್ಪ ಲೂಸ್ ಮಾಡ್ಕೊಳ್ಬೇಕು. ಹೇಗೆ ಅಂದರೆ ನಾವು ಈ ಥರ ಹಿಡ್ಕೊಂಡು ಎಳೆದಾಗ ಅದು ಸರಾಗವಾಗಿ ಬರಬೇಕು. ಈಗ ಎಳಿತಾ ಇದ್ದೀನಿ, ಅದು ನೀಟಾಗಿ ಬರ್ತಾ ಇದೆ. ತುಂಬ ಟೈಟು ಇಲ್ಲ, ತುಂಬ ಲೂಸು ಇಲ್ಲ. ನೀವು ಎಳೆದು ನೋಡಿ ಒಂದೊಂದು ಸರಿ ಗೊತ್ತಾಗುತ್ತೆ ನಿಮ್ಮ ಮಿಷಿನಲ್ಲಿ. ಈ ಥರ ಎಳೆದು ನೋಡಿದಾಗಲೇ ನಮ್ಗೆ ನೀಟಾಗಿ ಗೊತ್ತಾಗ್ಬಿಡುತ್ತೆ ಸರಿ ಇದೆಯಾ ಇಲ್ವಾ ಅಂತ. ಥ್ರೆಡ್ ಟೈಟ್ ಬಂದಿದೆ ಅಂತ ಹೇಳ್ಬಿಟ್ಟು ಥ್ರೆಡ್ನ ಬಿಸಾಕಾಗಲ್ಲ, ನಾವು ಸೆಟ್ಟಿಂಗಲ್ಲಿ ಚೇಂಜ್ ಮಾಡ್ಕೊಬೇಕು. ಇಲ್ಲಿ ಏನಿದೆ ಇಲ್ಲಿ ನಾವು ಚೇಂಜ್ ಮಾಡ್ಕೊಳ್ಬೇಕು. ಸೊ ಇವಾಗ ಸ್ಟಿಚ್ ಹಾಕ್ತೀನಿ ನೋಡಿ, ಅದೇ ಥ್ರೆಡ್ ಹಾಕಿದ್ದೀನಿ, ಯೆಲ್ಲೋ ಕಲರ್ ಥ್ರೆಡ್. ನೋಡಿ, ಎಲ್ಲೂ ಥ್ರೆಡ್ ಕಟ್ ಆಗಿಲ್ಲ, ಫಿನಿಶಿಂಗ್ ನೀಟಾಗಿ ಬಂದಿದೆ. ಇನ್ಸೈಡು ನೋಡಿ ರೆಡ್ ಕಲರ್ ಥ್ರೆಡ್ ನೀಟಾಗಿ ಬಂದಿದೆ. ಸೊ ಇದೇನಿದೆ ಇಲ್ಲಿ ಸೆಟ್ಟಿಂಗ್ ಚೇಂಜ್ ಮಾಡ್ಕೊಬೇಕು. ಥ್ರೆಡ್ ಟೈಟ್ ಬರೋಕ್ಕೆ ಫಸ್ಟು ಥ್ರೆಡ್ ಒಂದೇ ಕಾರಣನ ಅಥವಾ ಬೇರೆ ಇನ್ನೇನಾದರೂ ಕಾರಣನ, ಇಲ್ಲೆಲ್ಲಾದ್ರೂ ಥ್ರೆಡ್ ಸರಿಯಾಗಿ ಹಾಕಿರೋದು ಅಥವಾ ಟೈಟ್ ಬರ್ತಾ ಇರೋದು, ಎಲ್ಲಾದರೂ ಹಿಡಿದಿರೋದು, ಇದನ್ನೆಲ್ಲ ನೀವು ಚೆಕ್ ಮಾಡ್ಕೊಳ್ಬೇಕು. ಸೊ ಇವಾಗ ನೆಕ್ಸ್ಟ್ ಪ್ರಾಬ್ಲಮ್ಗೆ ಹೋಗೋಣ. ಇಷ್ಟು ಗೊತ್ತಾಯಿತು ಅಂದ್ಕೊಳ್ತೀನಿ. ಸೊ ನೆಕ್ಸ್ಟು ಬಾಬಿನ್ ಕೇಸಲ್ಲಿ ಏನೇನು ಪ್ರಾಬ್ಲಮ್ ಬರುತ್ತೆ ಅಂತ.
ಸೊ ಈ ಬಾಬಿನ್ನ ನಾನು ಸಜೆಸ್ಟ್ ಮಾಡ್ತೀನಿ, ಬೆಸ್ಟ್ ಇದು. ಸೊ ಇದೊಂದು. ಇನ್ನೊಂದು ನೋಡಿ, ಯಾವಾಗಲೂ ಬಾಬಿನ್ ಹಾಕೋವಾಗ ನೋಡಿ ಈ ರೀತಿ ಹಾಕಿ, ಈ ದಾರ ನಮ್ಮ ಕಡೆ ಕಾಣ್ ಬರಬೇಕು. ನಮ್ಮ ಕಡೆ ಬಂದು ಇಲ್ಲಿದೆಯಲ್ಲ ಈ ಹೋಲು, ಇಲ್ಲಿ ಹೋಗಿ ಹೀಗೋಗಿ ಹೀಗಿರಬೇಕು. ಕೆಲವೊಂದು ಸರಿ ಏನಾಗುತ್ತೆ, ಮಿಷಿನ್ ರನ್ ಮಾಡ್ತಾ ಮಾಡ್ತಾ ಈ ಥ್ರೆಡ್ ಬಂದು ಇಲ್ಲಿಗೆ ಬಂದು ಸಿಕ್ಕಾಕೊಂಡಿರುತ್ತೆ. ಸೊ ಆವಾಗ ಇದು ನೀಟಾಗಿ ಬರ್ತಿರಲ್ಲ, ಬಿಟ್ಟು ಬಿಟ್ಟು ಬರುತ್ತೆ, ಸ್ಟಿಚ್ ಬರಲ್ಲ, ಥ್ರೆಡ್ ಪ್ರಾಬ್ಲಮ್ ಆಗುತ್ತೆ. ಸೊ ಇದೆಲ್ಲ ಪ್ರಾಬ್ಲಮ್ ಆಗುತ್ತೆ. ಆವಾಗ ನೀವು ಬರೀ ಮೇಲ್ಗಡೆ ಟೈಟ್ ಮಾಡೋದಲ್ಲ, ಸೊ ಕೇಸು ತೆಗೆದು ನೀವು ನೋಡಬೇಕು ಏನು ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ನೋಡಿ ಈ ಥರ ಇದ್ದು, ಇದು ಅಷ್ಟೇ ಫುಲ್ಲು ಟೈಟು ಲೂಸು ಎಲ್ಲ ಬರಬಾರ್ದು. ನೀಟಾಗಿ ಎಳೆದ್ರೆ ಫುಲ್ಲು ಟೈಟು ಇರಬಾರ್ದು, ಲೂಸು ಇರಬಾರ್ದು, ಒಂದು ಮೀಡಿಯಮಲ್ಲಿ ಬರಬೇಕು. ಸೊ ಅದನ್ನು ನೀವು ಕಲ್ತ್ಕೊಳ್ಳಿ. 2-3 ಸರಿ ನೀವು ಮಾಡೋವರೆಗೂ ಅಷ್ಟೇ ನೀಟಾಗಿ ಬಂದ್ಬಿಡುತ್ತೆ. ಇವೆಲ್ಲ ಏನು ಬ್ರಹ್ಮವಿದ್ಯೆ ಅಲ್ಲ. ಸೊ ಈ ರೀತಿ ಕೇಸ್ನ ಹಾಕಿ ನೋಡಿ, ಈ ರೀತಿ ಒಂದು ಸರಿ ನೀರು ಒಳಗೆ ಹೋಗಿ ಮೇಲೆ ಬರೋಷ್ಟೊತ್ತಿಗೆ ಥ್ರೆಡ್ಡು ಬಂದುಬಿಟ್ರೆ, ಮೇಲಕ್ಕೆ ಬಾಬಿನ್ ಕೇಸಲ್ಲಿರೋ ಥ್ರೆಡ್ಡು ಮೇಲಕ್ಕೆ ಬಂದರೆ ಕರೆಕ್ಟಾಗಿದೆ ಅಂತ. ಸೊ ಇನ್ನೊಂದು ನೋಡಿ, ಇಲ್ಲಿ ಸ್ವಲ್ಪ ಕತ್ಲು ಥರ ಕಾಣಿಸ್ತಾ ಇದೆ. ನಾವು ಏನು ಥ್ರೆಡ್ ಹಾಕ್ತೀವಿ ಇದೆಲ್ಲ ಕರೆಕ್ಟಾಗಿರಬೇಕು ಮೇಯ್ನು. ಸೊ ಈ ಥ್ರೆಡ್ ಬಂದು ನೋಡಿ ಇದ್ರೊಳಗಡೆನೇ ಇರಬೇಕು. ನೋಡಿ ಇಲ್ಲಿದೆಯಲ್ಲ, ಇದ್ರೊಳಗಡೆನೇ ಇರಬೇಕು. ಸೊ ಲೆಫ್ಟ್ ಸೈಡಿಂದ ಥ್ರೆಡ್ ಹಾಕಬೇಕು. ಸೊ ನೆಕ್ಸ್ಟು ನೀಡಲ್ಸ್ಗಳ ಬಗ್ಗೆ ಒಂದಷ್ಟು ಮಾಹಿತಿ ಕೊಡ್ತೀನಿ ನಿಮಗೆ, ತುಂಬ ಉಪಯೋಗ ಆಗುತ್ತೆ ಇದು, ಕೆಲವ್ರಿಗೆ ಇದು ಗೊತ್ತಿರಲ್ಲ. ಸೊ ನೋಡಿ, ಇದು ಬಂದು ನಾರ್ಮಲ್ ನೀಡ್ಲು. ಇವಾಗ ನಾನು ಏನು ಚೇಂಜ್ ಮಾಡಿದೆ, ಸೊ ನಾರ್ಮಲ್ ನೀಡ್ಲಿದು. ಸೊ ಇದನ್ನು ನೀವು ಯೂಸ್ ಮಾಡ್ಬೋದು. ಇದು ಯೂಸ್ ಮಾಡೋದ್ರಲ್ಲಿ ತಪ್ಪೇನಿಲ್ಲ, ಇದರಲ್ಲೂ ಫಿನಿಶಿಂಗ್ ಎಲ್ಲ ಚೆನ್ನಾಗಿ ಬರುತ್ತೆ. ಸೊ ನಾನು ನಿಮ್ಗೆ ಇನ್ನೊಂದು ನೀಡಲ್ ತೋರಿಸ್ತೀನಿ ನೋಡಿ, ಈ ಥರ ಬರುತ್ತೆ. ಸೊ ಇದು ಬಂದು ಗೋಲ್ಡ್ ಕಲರ್ ನೀಡ್ಲು. ಸೊ ನೋಡಿ, ಈ ರೀತಿ ಗೋಲ್ಡ್ ಕಲರಲ್ಲಿ ಬರುತ್ತೆ, ಗೋಲ್ಡ್ ಕಲರಲ್ಲಿ ಬರುತ್ತೆ ಇದು. ಅಂದರೆ ಇದು ಫುಲ್ಲು ಗೋಲ್ಡ್ ಕಲರಲ್ಲಿ ಇರುತ್ತೆ. ಇದಕ್ಕಿನ್ನ ಇದು ಸ್ವಲ್ಪ ಅಮೌಂಟ್ ಜಾಸ್ತಿ. ಬಟ್ ಈ ನೀಡ್ಲು ಯೂಸ್ ಮಾಡೋದ್ರಿಂದ ನಿಮ್ಗೆ ಏನೇನು ಬೆನಿಫಿಟ್ ಅಂದರೆ, ಬೇಗ ಪಾಯಿಂಟ್ ಹೋಗಲ್ಲ ಒಂದು, ಇನ್ನೊಂದು ದಪ್ಪ ಇರೋ ಬಟ್ಟೆ ಎಲ್ಲ ಆರಾಮ್ಸೆ ಸ್ಟಿಚ್ ಮಾಡ್ಬೋದು. ಸೊ ಇವೆಲ್ಲ ಹಂಗಲ್ಲ, ತುಂಬ ದಪ್ಪ ಇರೋ ಬಟ್ಟೆ ಎಲ್ಲ ಸ್ಟಿಚ್ ಮಾಡಿದ್ರೆ ಪಾಯಿಂಟ್ ಹೊಟ್ಟೋಗುತ್ತೆ. ಒಂದು ದಿನಕ್ಕೆ 2-3 ನೀಡ್ಲಲ್ಲಿ ಚೇಂಜ್ ಮಾಡ್ತೀನಿ ನಾನು ಇದನ್ನು ಯೂಸ್ ಮಾಡಿದ್ರೆ. ಏನಕ್ಕಂದರೆ ಸ್ವಲ್ಪ ದಪ್ಪ ಇರೋ ಬಟ್ಟೆ ಅಥವಾ ಬ್ಲೌಸ್ ಡಿಸೈನ್ಸ್ ಮಾಡುವಾಗ ನಾನು ಎಕ್ಸ್ಟ್ರಾ ಪ್ಯಾಚ್ ವರ್ಕ್ ಕೊಟ್ಟಾಗ ಬಟ್ಟೆ ದಪ್ಪ ಇರುತ್ತೆ. ಸೊ ಅವಾಗೆಲ್ಲ ಪಾಯಿಂಟ್ ಹೋಗೋ ಚಾನ್ಸ್ ಜಾಸ್ತಿ ಇರುತ್ತೆ. ಒಂದು ಬ್ಲೌಸ್ ಕಂಪ್ಲೀಟ್ ಮಾಡೋಷ್ಟೊತ್ತಿಗೆ ಪಾಯಿಂಟ್ ಹೊಟ್ಟೋಗಿರುತ್ತೆ. ಆ ಪಾಯಿಂಟ್ ಹೋದಾಗ ನಾನು ಫಸ್ಟಿಗೆ ತೋರಿಸಿದ್ನಲ್ಲ ಪ್ರಾಬ್ಲಮ್ಮು, ಆ ಪ್ರಾಬ್ಲಮ್ ಬರುತ್ತೆ. ಆ ಪಾಯಿಂಟ್ ಹೋಗೋದೇ ದೊಡ್ಡ ಕಾರಣ. ಆ ಪಾಯಿಂಟ್ ಹೋಗಿದ್ರು ಸ್ಟಿಚ್ ಮಾಡ್ತಾ ಇದ್ರೆ ಎಲ್ಲ ಎಳ್ಕೊಂತಿರುತ್ತೆ. ಸೊ ಕೆಲವ್ರಿಗೆ ಗೊತ್ತಾಗಲ್ಲ, ಸ್ಟಿಚ್ ಮಾಡ್ತೀರಾ ಅಥವಾ ಮೆಕ್ಯಾನಿಕ್ನ ಕರೆಸ್ತೀರಾ, ಅದರಲ್ಲಿ ಇರೋದೊಂದೇ ಪ್ರಾಬ್ಲಮ್ಮು, ನೀಡ್ಲು ಪಾಯಿಂಟ್ ಹೋಗಿರೋದು. ಸೊ ಇದು ಈ ಗೋಲ್ಡ್ ಕಲರ್ ನೀಡ್ಲ್ ಏನಿದೆ ಇದನ್ನ ಯೂಸ್ ಮಾಡಿದ್ರೆ ನೋಡಿ ಈ ರೀತಿ ಬಾಕ್ಸಲ್ಲಿ ಬರುತ್ತೆ. ಸೊ ಇದು ಪವರ್ ಮಿಷಿನ್ಗೆ ಅಂತ ನೀಡಲ್ ಪ್ಯಾಕ್ ಇದು. ಸೊ ಗೋಲ್ಡ್ ಕಲರು ಇದನ್ನ ನೀವು ಕೆಲವೊಂದು ಮುತ್ತುಗಳು ಎಲ್ಲ ಇರುತ್ತೆ ಡ್ರೆಸ್ಸಲ್ಲಿ, ನಾವು ಬ್ಲೌಸಲ್ಲೆಲ್ಲ ಸ್ಟಿಚ್ ಮಾಡುವಾಗ ಎಂಬ್ರಾಯ್ಡ್ರಿ ಇರುತ್ತೆ. ನಾವೇ ಮಾಡಿಸಿರೋ ಎಂಬ್ರಾಯ್ಡ್ರಿ ಆದರೂ ಓಕೆ, ರೆಡಿ ಬ್ಲೌಸ್ ಬಂದಿರುತ್ತೆ ಎಂಬ್ರಾಯ್ಡ್ರಿ, ಅದರಲ್ಲೆಲ್ಲ ಕೆಲವೊಂದು ಕಡೆ ಮಣಿಗಳಿರುತ್ತೆ. ಮಣಿ ಅಂದರೆ ಚಿಕ್ಕ ಚಿಕ್ಕದಾಗಿ ಹಿಂಗೆ ಪ್ಯಾಚ್ ಹಾಕಿರ್ತಾರೆ. ಸೊ ಆ ಥರ ಎಲ್ಲ ಸ್ಟಿಚ್ ಮಾಡೋವಾಗ ನಮ್ಗೆ ಗೊತ್ತಿಲ್ದಿರ ಒಂದೊಂದ್ಸರಿ ಮಣಿ ಅಲ್ಲೊಂದು ಅಲ್ಲೊಂದಿರುತ್ತೆ, ಸ್ಟಿಚ್ ಮಾಡೋವಾಗ ಒಂದೊಂದ್ಸರಿ ಸಿಕ್ಬಿಡುತ್ತೆ. ಸೊ ಆವಾಗ ಈ ನೀಡ್ಲು ಕಟ್ಟು ಆಗಲ್ಲ, ಪಾಯಿಂಟು ಹೋಗಲ್ಲ. ನೀಟಾಗಿ ಸ್ಟಿಚ್ ಮಾಡ್ಕೊತಾ ಹೋಗ್ಬೇಕು. ಅಲ್ಲಿ ನಾವು ನಿಧಾನಕ್ಕೆ ಹೊಲ್ಕೊಳ್ತಾ ಹೋದರೆ ನೀಟಾಗಿ ಬರುತ್ತೆ. ಇದನ್ನು ಒಂದು ನೀಡ್ಲು ಹಾಕಿದ್ರೆ ಮಿನಿಮಮ್ ಒಂದು ತಿಂಗಳು ತೆಗಿಯಂಗಿರಲ್ಲ, ಅಷ್ಟು ಚೆನ್ನಾಗಿರುತ್ತೆ ಈ ನೀಡ್ಲು. ಖಾಲಿಯಾಗ್ಬಿಟ್ಟಿದೆ, ತರಬೇಕು. ಇದೊಂದೇ ನೀಡ್ಲಿದೆ. ನಾನು ಜಾಸ್ತಿ ಈ ನೀಡ್ಲೇ ಯೂಸ್ ಮಾಡೋದು, ಯಾಕಂದರೆ ಬ್ಲೌಸ್ ಡಿಸೈನ್ಸ್ ಎಲ್ಲ ಜಾಸ್ತಿ ಮಾಡ್ತಾ ಇರ್ತೀನಲ್ಲ, ನನಗೆ ಇದರ ಅವಶ್ಯಕತೆ ಇದೆ. ಸೊ ಇದು ನಾರ್ಮಲಿ ಸ್ಟಿಚ್ ಮಾಡ್ಕೊಳಕ್ಕೆ ಏನು ತೊಂದರೆ ಇಲ್ಲ, ಈ ಥರ ಪ್ಯಾಕಲ್ಲಿ ಬರುತ್ತೆ, ಆರಾಮ್ಸೆ ನೀವು ಯೂಸ್ ಮಾಡ್ಬೋದು. ಬಟ್ ಜಾಸ್ತಿ ಬಾಳಿಕೆ ಬರುತ್ತೆ. ಒಂದು ದಪ್ಪ ದಪ್ಪ ಬಟ್ಟೆ ಎಲ್ಲ ಆರಾಮ್ಸೆ ಹೊಲಿಬೋದು. ಎರಡು, ನೀಟಾಗಿ ಫಿನಿಶಿಂಗು ಚೆನ್ನಾಗಿ ಬರುತ್ತೆ, ಬಾಳಿಕೆನೂ ಚೆನ್ನಾಗಿ ಬರುತ್ತೆ. ಮೂರು, ಸೊ ಇದನ್ನು ಸಜೆಸ್ಟ್ ಮಾಡ್ತೀನಿ ಪವರ್ ಮಿಷಿನಿಗೆ ಮಾತ್ರ. ಸಣ್ಣ ಮಿಷಿನಿಗೆಲ್ಲ ಇದು ಅಪ್ಲೈ ಆಗಲ್ಲ, ಈ ನೀಡಲ್ ಅಪ್ಲೈ ಆಗಲ್ಲ. ಸೊ ಏನೇನು ಸ್ಟಿಚಿಂಗ್ ಪ್ರಾಬ್ಲಮ್ಸ್ ತೋರಿಸ್ದೆ ಅದೆಲ್ಲ ಸ್ಮಾಲ್ ಮಿಷಿನಲ್ಲೂ ಸೇಮ್ ಪ್ರೊಸೀಜರೇ ಇರುತ್ತೆ. ನೀಡಲ್ ಸರಿಗೆ ಹಾಕೊಳ್ಳೋದು, ನೀಡಲ್ ಪಾಯಿಂಟ್ ಹೋಗಿರೋದು, ಇದೆಲ್ಲ ಸ್ಮಾಲ್ ಮಿಷಿನಲ್ಲೂ ಸೇಮ್ ಇರುತ್ತೆ, ಅದರಲ್ಲೇನು ಡಿಫ್ರೆಂಟ್ ಇಲ್ಲ. ಆದರೆ ನೀಡಲ್ ಮಾತ್ರ ಈ ಮಿಷಿನಿಗೆ ಮಾತ್ರ ಇದು ಅಪ್ಲೈ ಆಗೋದು. ಸೊ ಈ ಮಿಷಿನಿಗೆ ಸಪ್ರೇಟ್ ಬರುತ್ತೆ. ಸಣ್ಣ ಮಿಷಿನಿಗೆ ಯಾವುದು ಗೋಲ್ಡ್ ಅಂತ ನೀಡಲ್ ಬರಲ್ಲ, ನಾರ್ಮಲ್ ನೀಡಲ್ಲೇ ಅದನ್ನು ನೀವು ಯೂಸ್ ಮಾಡ್ಬೋದು. ನೋಡಿ, ಇವಾಗ ನಾನು ಸ್ಟಿಚ್ ಮಾಡ್ತೀನಿ. ಟಾಪ್ ಸೈಡಲ್ಲಿ ಈ ರೀತಿ ಲೂಸ್ ಸ್ಟಿಚ್ ಬಂದಾಗ ಸ್ಟಿಚ್ ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಇನ್ಸೈಡ್ ಕರೆಕ್ಟಾಗೇ ಇದೆ. ಟಾಪ್ ಸೈಡಲ್ಲಿ ಲೂಸ್ ಸ್ಟಿಚ್ಚು ಈ ರೀತಿ ಬಂದಾಗ ನೋಡಿ, ಇದು ನಿಮಗೆ ನೀಟಾಗಿ ಕಾಣಿಸ್ತಿದೆ, ನೋಡಿದ್ರೆ ಇಲ್ಲಿ ಗೊತ್ತಾಗುತ್ತೆ ತುಂಬ ಲೂಸ್ ಸ್ಟಿಚ್ ಬಂದಿದೆ. ಇದಕ್ಕೆ ಏನು ಕಾರಣ? ಸೊ ಇದಕ್ಕೆ ಕಾರಣ ಬಾಬಿನ್ ಕೇಸಲ್ಲಿ ಥ್ರೆಡ್ಡು ಸರಿಯಾಗಿ ಬರದೇ ಇರೋದು. ನೋಡಿ, ಕರೆಕ್ಟಾಗೇ ಇದೆ, ಕೇಸಲ್ಲಿ ಥ್ರೆಡ್ ಹಾಕಿರೋದೆಲ್ಲ ಕರೆಕ್ಟಾಗೇ ಇದೆ. ನೋಡಿ, ಈ ಥರ ಎಳೆದ್ರೆ ತುಂಬ ಲೂಸ್ ಬರ್ತಾ ಇದೆ. ಸೊ ಇಲ್ಲಿ ಲೂಸ್ ಬರೋದೇ ಕಾರಣ. ಸೊ ಈ ಥರ ಚಿಕ್ಕ ಚಿಕ್ಕ ಸ್ಕ್ರೂ ಡ್ರೈವರ್ ಸಿಗುತ್ತೆ, ತಂದಿಟ್ಕೊಳ್ಳಿ. ಏನೊಂದು 10-15 ರೂಪಾಯಿ ಕೊಟ್ಟರೆ ಸಿಕ್ಬಿಡುತ್ತೆ. ಸೊ ಇದನ್ನು ಟೈಟ್ ಮಾಡ್ಕೊಬೇಕು. ಇಲ್ಲೊಂದು ನಟ್ಟು ಬರುತ್ತೆ ನೋಡಿ, ಇಲ್ಲೊಂದು ನಟ್ಟು ಬರುತ್ತೆ ಚಿಕ್ಕದು. ಇದನ್ನ ಎಲ್ಲ ಸ್ಕ್ರೂ ಡ್ರೈವರಲ್ಲಿ ಟೈಟ್ ಮಾಡೋಕ್ಕಾಗಲ್ಲ. ಏನಾದರೂ ನೇಲ್ ಬೆಳೆಸಿದ್ರೆ ನೇಲಲ್ಲಿ ಮಾಡ್ಬೋದು, ಉಗ್ರಲ್ಲಿ ಉಗುರು ಮುರಿದೋಗುತ್ತೆ. ಉಗುರು ಆಸೆ ಪಡೋರು ಉಗ್ರಲ್ಲಿ ಸರ್ಕಸ್ ಮಾಡಬೇಡಿ. ಈ ಥರ ಚಿಕ್ಕ ಸ್ಕ್ರೂ ಡ್ರೈವರ್ ಸಿಗುತ್ತೆ ಚಿಕ್ಕದು, ಇದನ್ನು ತಂದಿಟ್ಕೊಂಡು ನೋಡಿ ಈ ರೀತಿ ಟೈಟ್ ಮಾಡ್ಕೊಳ್ಳಿ. ಟೈಟ್ ಮಾಡಿಬಿಟ್ಟು ನೋಡಿ ಈ ಥರ ಎಳೆದಾಗ ನಮಗೆ ಟೈಟು ಇರಬಾರ್ದು, ತುಂಬ ಲೂಸು ಬರಬಾರ್ದು. ನೋಡಿ ಈ ಥರ ಎಳೆದ್ರೆ ಟೈಟು ಇರಬಾರ್ದು, ಆರಾಮ್ಸಿ ಹಿಂಗೆ ಬರಲೂಬಾರ್ದು ಎಳ್ಕೊಂಡು. ನೋಡಿ ಸರಾಗವಾಗಿ ಬರಬೇಕು ಒಂದೇ ಲೆವೆಲಲ್ಲಿ. ಸೊ ಈ ಥರ ಬರುತ್ತೆ. ಈ ಥರ ರೆಡಿ ಮಾಡ್ಕೊಂಡಾಗ ನಿಮಗೆ ನೋಡಿ ಇವಾಗ ಕೇಸ್ ಹಾಕಿ ನಾನು ನಿಮ್ಮ ಮುಂದೆನೇ ಸ್ಟಿಚ್ ಮಾಡಿ ತೋರಿಸ್ತೀನಿ, ಫಿನಿಶಿಂಗ್ ನೀಟಾಗಿ ಬರುತ್ತೆ ನೋಡಿ.
ನೋಡಿ, ಟಾಪ್ ಸೈಡಲ್ಲೂ ಫಿನಿಶಿಂಗ್ ಚೆನ್ನಾಗಿದೆ, ಇನ್ ಸೈಡಲ್ಲೂ ಚೆನ್ನಾಗಿದೆ. ಸೊ ಆವಾಗಲೇ ಬಾಬಿನ್ ಕೇಸಲ್ಲಿ ಲೂಸ್ ಆಗಿದ್ದಾಗ ನೋಡಿ ಈ ಸ್ಟಿಚ್ ಹಾಕಿದ್ದು. ಟಾಪ್ ಸೈಡಲ್ಲಿ ಲೂಸ್ ಸ್ಟಿಚ್ ಇದೆ, ಇನ್ ಸೈಡಲ್ಲಿ ಕರೆಕ್ಟ್ ಇದೆ, ಇನ್ ಸೈಡಲ್ಲಿ ಏನಿ ಕರೆಕ್ಟ್ ಇದೆ, ಮೇಲ್ಗಡೆ ಸ್ಟಿಚ್ ಎಲ್ಲ ಕರೆಕ್ಟ್ ಆಗಿದೆ. ಸೊ ಅದಕ್ಕೆ ಬಾಬಿನ್ ಕೇಸಲ್ಲಿ ಲೂಸ್ ಆಗಿತ್ತು. ಸೊ ಹಾಗಾಗಿ ಟಾಪ್ ಸೈಡಲ್ಲಿ ಲೂಸ್ ಸ್ಟಿಚ್ ಬರುತ್ತೆ. ಸೊ ನೆನ್ಪಿಟ್ಕೊಳ್ಳಿ, ಟಾಪ್ ಸೈಡಲ್ಲಿ ಲೂಸ್ ಸ್ಟಿಚ್ ಬಂದರೆ ಕೇಸಲ್ಲಿ ಪ್ರಾಬ್ಲಮ್ ಇರುತ್ತೆ, ಇನ್ಸೈಡ್ ಲೂಸ್ ಸ್ಟಿಚ್ ಬಂದರೆ ಇಲ್ಲಿ ಮೇಲ್ಗಡೆ ಥ್ರೆಡ್ ಹಾಕಿರ್ತೀವಲ್ಲ ಇಲ್ಲಿ ಪ್ರಾಬ್ಲಮ್ ಇರುತ್ತೆ. ಸೊ ಇಷ್ಟು ಬೇಸಿಕ್ ನಾಲೆಡ್ಜು ನಾನು ನಿಮಗೆ ಹೇಳ್ಕೊಡ್ಬೇಕು ಅಂತ ತುಂಬ ದಿವಸದಿಂದ ಅಂದ್ಕೊಂಡಿದ್ದೆ, ಬಟ್ ಟೈಮ್ ಇರಲಿಲ್ಲ, ತುಂಬ ಬ್ಯುಸಿ ಇದೆ. ಸೊ ಇವತ್ತು ಟೈಮ್ ಮಾಡಿಕೊಂಡು ನಾನು ನಿಮಗೆ ತೋರಿಸ್ತಾ ಇರೋದು. I hope ನಿಮಗೆ ಈ ಟಾಪಿಕ್ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಸೊ ಈ ಏನು ಬೇಸಿಕ್ ನಿಮ್ಗೆ ಇನ್ಫಾರ್ಮೇಷನ್ ತೋರಿಸಿದೆ, ಸೊ ಇದೆಲ್ಲ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಸೊ ಇಷ್ಟ ಆದರೆ ಲೈಕು, ಇಲ್ಲ ಅಂದರೆ ಡಿಸ್ಲೈಕು. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ನನ್ನ ಕಡೆಯಿಂದ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ಆದಷ್ಟು ವಿಡಿಯೋ ಶೇರ್ ಮಾಡಿ, ಕೆಲವ್ರಿಗೆ ಸಜೆಸ್ಟ್ ಕೊಡಿ. ಸೊ ಇದೆಲ್ಲ ನಾರ್ಮಲ್ ಬೇಸಿಕ್ ನಾಲೆಡ್ಜು ಪ್ರತಿಯೊಬ್ಬರಿಗೂ ಇರಬೇಕು. ಏನಕ್ಕಂದರೆ ಈಗ ಲೂಸ್ ಸ್ಟಿಚ್ ಬಂತು, ಮೆಕ್ಯಾನಿಕ್ ಹತ್ರ ಓಡೋಗೋಕ್ಕಾಗಲ್ಲ, ಮೆಕ್ಯಾನಿಕ್ನ ಕರ್ಸೋಕ್ಕಾಗಲ್ಲ, ಮಿಷಿನ್ ಎತ್ಕೊಂಡು ಹೋಗೋಕ್ಕಾಗಲ್ಲ. ಈ ಮಿಷಿನ್ ಎತ್ಕೊಂಡು ಹೋಗೋದೇನು ಸುಲಭನಾ? ಏನು ಪಾಕೆಟಲ್ಲಿ ಇಟ್ಕೊಂಡು ಹೋಗ್ಬೋದಾ ಅಥವಾ ಬ್ಯಾಗಲ್ಲಿ ಇಟ್ಕೊಂಡು ಹೋಗ್ಬೋದಾ? ಆಗಲ್ಲ. ಜಸ್ಟ್ ಇಷ್ಟು ಬೇಸಿಕ್ ಏನು ನಾಲೆಡ್ಜ್ ಇದೆ ಇಷ್ಟು ನಿಮ್ಮ ತಲೆಯಲ್ಲಿದ್ದರೆ ಖಂಡಿತ ಈ 2 ನಿಮಿಷದಲ್ಲಿ ನೀವು ರೆಡಿ ಮಾಡಿಕೊಂಡು ನಿಮ್ಮ ಬ್ಲೌಸ್ ಅಥವಾ ಡ್ರೆಸ್ ಏನು ಸ್ಟಿಚ್ ಮಾಡ್ತಿರ್ತೀರಾ ಅದನ್ನು ಆರಾಮ್ಸಿ ಕಂಪ್ಲೀಟ್ ಮಾಡ್ಕೊಳ್ಬೋದು. I hope ಈ ಟಾಪಿಕ್ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಮತ್ತೆ ಕೇಳ್ತಾ ಇದ್ದೀನಿ, ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಕೊಡೋದನ್ನ ಮರಿಬೇಡಿ. ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಕೊಡಿ, ಪರವಾಗಿಲ್ಲ, ನನಗೇನು ತೊಂದರೆ ಇಲ್ಲ. ಆದಷ್ಟು ನನಗೆ ತಿಳಿದಿರೋ ಅಷ್ಟಂತ ನಾಲೆಡ್ಜು ಇನ್ನೂ ದೊಡ್ಡ ದೊಡ್ಡದೆಲ್ಲ ಬರುತ್ತೆ ನನಗೆ, ಇದನ್ನೆಲ್ಲ ಓಪನ್ ಮಾಡಿ ರೆಡಿ ಮಾಡೋಕ್ಕೆ ಬರುತ್ತೆ. ಬಟ್ ಅದನ್ನು ನೀವು ವಿಡಿಯೋದಲ್ಲಿ ನೋಡಿ ಮಾಡೋಕ್ಕಾಗಲ್ಲ. ನಾನು ಇದನ್ನೆಲ್ಲ ಓಪನ್ ಮಾಡಿ, ಈ ನೆಟ್ಟೆಲ್ಲ ಓಪನ್ ಮಾಡಿ ನಾನು ತೋರಿಸಿದ್ರೆ ಆಮೇಲೆ ಬಿಗಿನರ್ಸು ಪಾಪ ತೋರಿಸ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಬಿಚ್ಚಿ ಸರ್ಕಸ್ ಮಾಡೋಕ್ಕೆ ಹೋದರೆ ಕೆಲಸ ಹಾಳು ಮಾಡ್ಕೊಳ್ತೀರಾ. ಒಂದಷ್ಟು ಬೇಸಿಕ್ ನಾಲೆಡ್ಜ್ನ ನೀವು ಕಲ್ತ್ಕೊಳ್ಳಿ ಫಸ್ಟು. ಆಮೇಲೆ ಎಕ್ಸ್ಪೀರಿಯನ್ಸ್ ಆಗ್ತಾ ಆಗ್ತಾ 1 ವರ್ಷ, 2 ವರ್ಷ, 3 ವರ್ಷ ಮಿಷಿನ್ ಮೇಲೆ ನೀವು ಸ್ಟಿಚ್ ಮಾಡ್ತಾ ಕೂತ್ಕೊಂಡ್ರೆ ಆರಾಮ್ಸಿ ನಿಮಗೂ ಇದನ್ನೆಲ್ಲ ಓಪನ್ ಮಾಡಿ ಕ್ಲೀನ್ ಮಾಡಿಕೊಂಡು ಅಲ್ಲಿ ಏನು ಪ್ರಾಬ್ಲಮ್ ಇದೆ ಅದನ್ನೆಲ್ಲ ಆರಾಮ್ಸಿ ರೆಡಿ ಮಾಡ್ಕೊಳ್ಬೋದು. ಇಷ್ಟು ಬೇಸಿಕ್ ನಾಲೆಡ್ಜ್ ಯಾರು ಬೇಕಾದರೂ ಕಲಿಬೋದು. ನಾನು ಇವಾಗ ಏನು ಹೇಳ್ಕೊಟ್ಟೆ ಅದನ್ನು ನೀವು ಯಾರು ಬೇಕಾದರೂ ಟ್ರೈ ಮಾಡಿ ಮನೆಯಲ್ಲಿ. ಯಾರ್ಯಾರ ಮನೆಯಲ್ಲೆಲ್ಲ ಏನೇನು ಈ ಥರ ಪವರ್ ಮಿಷಿನಲ್ಲಿ ಅಥವಾ ಸಣ್ಣ ಮಿಷಿನೇ ಆಗಲಿ, ಅಲ್ಲೂ ಕೂಡ ನಾನು ಇಷ್ಟೊತ್ತು ಏನು ಹೇಳ್ಕೊಟ್ಟೆ ಇದನ್ನೆಲ್ಲ ಅಪ್ಲೈ ಮಾಡ್ಬೋದು. ಜಸ್ಟ್ ನೀಡಲ್ ಒಂದು ಸೂಟ್ ಆಗಲ್ಲ, ಗೋಲ್ಡ್ ಕಲರ್ ನೀಡ್ಲು ಸೂಟ್ ಆಗಲ್ಲ, ಮಾಮೂಲಿ ನಾರ್ಮಲ್ ನೀಡಲೇ ಹಾಕಬೇಕು. ಸೊ ಅದೊಂದೇ ಡಿಫ್ರೆನ್ಸು. ಸಣ್ಣ ಮಿಷಿನ್ಗೂ ಇದು ಅಪ್ಲೈ ಆಗುತ್ತೆ ನಾನು ಇಷ್ಟೊತ್ತು ಹೇಳ್ಕೊಟ್ಟಿದ್ದು. ಮತ್ತೆ ಹೇಳ್ತಾ ಇದ್ದೀನಿ, ನಿಮ್ಗೆ ಇದಿಷ್ಟ ಆಯಿತು ಅಂದ್ಕೊಳ್ತೀನಿ. ಆದಷ್ಟು ದಯವಿಟ್ಟು ಇಷ್ಟ ಆದರೆ ಲೈಕ್ ಕೊಡೋದನ್ನ ಮರಿಬೇಡಿ. ನಾನು ವಿಡಿಯೋನ ದಯವಿಟ್ಟು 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 ಶೇರ್ ಮಾಡಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.